ನಮಸ್ಕಾರ ವೀಕ್ಷಕರೇ, Fox twenty four live news ಚಾನಲ್ಗೆ ಸ್ವಾಗತ. ಇದು ಮಧೂರು ಬ್ರಹ್ಮಕಲಶ ವಿಶೇಷ. ಅನೇಕ ವಿಶೇಷತೆಗಳೊಂದಿಗೆ ಕೂಡಿದಂತಹ ಮಧೂರಿನಲ್ಲಿ ನಡೆಯುವ ಸಂಭ್ರಮ, ಅದರಲ್ಲಿಯೂ ಅತ್ಯಂತ ಆಕರ್ಷಣೀಯವಾಗಿ ಕಾಣುವಂಥದ್ದು ಹೊರೆ ಕಾಣಿಕೆಯಿಂದ ಬಂದಿರುವಂತಹ ರಾಶಿ ರಾಶಿ ತರಕಾರಿಗಳು, ದವಸ ಧಾನ್ಯಗಳು, ತತ್ಸಂಬಂಧಿ ವಿಚಾರಗಳು ಇಲ್ಲಿ ನಿರಂತರವಾಗಿ ಕಾಣ್ತಾ ಇರುವಂತಹ ವಿಶೇಷದಲ್ಲಿ ಇವತ್ತಿಗೆ ನಾವು ಮಾತನಾಡುವ ಸಂದರ್ಭದಲ್ಲಿ ಇವತ್ತು ಏಳನೇ ದಿನ, ಏಳನೇ ದಿನವೂ ಕೂಡ ಮೊದಲನೇ ದಿನದಷ್ಟೇ ಸಂಭ್ರಮದಲ್ಲಿ ಕಾರ್ಯಕರ್ತರು ದುಡಿತಾ ಇದ್ದರೆ, ದೂರ ದೂರದಿಂದ ಬರುತ್ತಿರುವಂತಹ ಹೊರೆಗಾಣಿಕೆ ಅಷ್ಟೇ ಉತ್ಸಾಹದಲ್ಲಿ ಮಧೂರು ದೇವಾಲಯಕ್ಕೆ ತಲುಪುತ್ತಾ ಇದೆ ಎನ್ನುವಾಗ ಅದನ್ನೆಲ್ಲ ಒಂದು ಕಡೆಯಲ್ಲಿ ಸಂಗ್ರಹಿಸಿ ಜೋಪಾಸನವಾಗಿಟ್ಟುಕೊಂಡು ನಿತ್ಯದ ವ್ಯವಹಾರಗಳಿಗೆ ಬಳಸುವಂತಹ ಪ್ರಕ್ರಿಯೆಗಾಗಿ ಒಂದು ತಾಣವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಇದಕ್ಕೆ ಅರ್ಥಪೂರ್ಣವಾದಂತಹ ಒಂದು ಹೆಸರನ್ನು ಇರಿಸಲಾಗಿದೆ, ಸಮೃದ್ಧಿ ಅಂತ. ಬೊಡ್ಡಜ್ಜನ ಸನ್ನಿಧಾನದ ಈ ಸಮೃದ್ಧಿಯಲ್ಲಿ ಅಕ್ಷರಶಃ ಅನ್ವರ್ಥನಾಮವಾಗಿ ಸಮೃದ್ಧಿಯೇ ತುಂಬಿಕೊಂಡಿದೆ ಅಂತ ದೂರ ದೂರದಿಂದ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅನೇಕ ಸಂಘಟನೆಗಳು, ಅನೇಕ ಭಕ್ತಾದಿಗಳು ರವಾನಿಸಿದಂತಹ ತರಕಾರಿಗಳು, ದವಸ ಧಾನ್ಯಗಳು ಮತ್ತಿತರ ವಿಚಾರಗಳು ಎಲ್ಲವೂ ಒಂದು ಕಡೆಯಲ್ಲಿ ಸೂಕ್ಷ್ಮವಾಗಿ ಅತ್ಯಂತ ಕಕುಲಾತಿಯಿಂದ ಜೋಡಿಸಿಟ್ಟಂತಹ ಕ್ರಮವನ್ನು ನಾವು ಕಾಣ್ತೇವೆ. ವಿಶೇಷವಾಗಿ ಬರುತ್ತಿರುವಾಗಲೇ ಮಹಾದ್ವಾರದ ಕಡೆಯಲ್ಲೇ ಭಗವಾನ್ ವಿನಾಯಕನನ್ನು ಇರುವಂತಹ ಸಾಮಗ್ರಿಗಳಲ್ಲೇ ನಿರ್ಮಿಸಿದಂತಹ ಅತ್ಯಂತ ಸುಂದರವಾದಂತಹ ದೃಶ್ಯ ಇಲ್ಲಿದೆ. ಬನ್ನಿ, ಅದನ್ನು ವೀಕ್ಷಿಸೋಣ, ಅದರ ಆನಂದವನ್ನು ಪಡೆಯೋಣ. ವಿಶ್ವ ವಿನಾಯಕನನ್ನು ಕೊಂಡಾಡುವಾಗ ಹೇರಂಬ ಗಣಪತಿ, ವಿದ್ಯಾ ಗಣಪತಿ ಇತ್ಯಾದಿ ಹೆಸರುಗಳಿಂದ ಕೊಂಡಾಡುವಂತಹದ್ದು ಜಗತ್ತಿನ ಕ್ರಮ. ಆದರೆ ಮಧೂರಿನ ಬ್ರಹ್ಮಕಲಶದ ವಿಶೇಷವಾಗಿರುವಂತಹ ಸಮೃದ್ಧಿ ಎನ್ನುವ ಉಗ್ರಾಣದಲ್ಲಿ ನಿರ್ಮಿಸಲಾದಂತಹ ಒಂದು ಸುಂದರವಾದಂತಹ ಗಣಪನ ಚಿತ್ರ ಇದೆ. ಅದನ್ನು ಖಂಡಿತವಾಗಿಯೂ ನಾವು ಸಮೃದ್ಧಿ ಗಣಪತಿ ಅಂತ ಕರೆಯಬಹುದು. ಅದನ್ನು ನಿರ್ಮಿಸಿದಂತಹ ಸುಂದರ ಕಾವ್ಯಾತ್ಮಕವಾದ ಕಲ್ಪನೆಯ ಅನೇಕ ಮಂದಿ ಇಲ್ಲಿದ್ದಾರೆ. ವಿಶೇಷವಾಗಿ ಅದಕ್ಕೆ ನೇತೃತ್ವ ವಹಿಸಿದಂತಹ ಶ್ರೀ ಕಿರಣ್ ಅವರು ನಮ್ಮ ಜೊತೆಗಿದ್ದಾರೆ, ಅವರ ಬಳಗದವರು ನಮ್ಮ ಜೊತೆಗಿದ್ದಾರೆ ಎನ್ನುವಾಗ ಆ ಅನುಭವವನ್ನು ನಾವು ಅವರಿಂದ ಹಂಚಿಕೊಳ್ಳೋಣ. ಸ್ವಲ್ಪ ಅದರ ಬಗ್ಗೆ ಹೇಳಿ.
ಏನಿಲ್ಲ, ಮೊದಲಾಗಿ ಮಾಡ್ತಿರುವುದು.
ಸರಿ.
ಆಗ ದೇವರ ಅನುಗ್ರಹದಿಂದ ಇಷ್ಟೆಲ್ಲ ಆಯಿತು.
ಸರಿ.
ನಾಡ್ದು ಮೂಡಪ್ಪ ಸೇವೆಗೆ ಮೂಡಪ್ಪ ಮಾಡಲಲ್ಲಿ ಮಾಡೋದಿದ್ದೇವೆ.
ಸರಿ.
ಅದಕ್ಕೆ ಅವ್ರ ಅವ್ರ ಪರ್ಮಿಷನ್ ಬೇಕಷ್ಟೇನು.
ಸರಿ.
ಅದಕ್ಕೆ ಹೇಳಿ ಆದ ಮೇಲೆ ಮಾಡಬೇಕಿನ್ನು. ಮತ್ತೆ ಅಲ್ಲಿ ಆ ಕಡೆ ಮಾಡಿದೆ ತರಕಾರಿಯಲ್ಲಿ. ಇದು ನಾಡ್ದೊಂದು ಚೇಂಜ್ ಮಾಡಿ ಹೊಸ ಮಾಡಲಲ್ಲಿ ಮೂಡಪ್ಪ ಸೇವೆ ಐಟಮಲ್ಲಿ ಮಾಡ್ಕೊಂಡಿದ್ದೇವೆ.
ದೇವರ ದಯೆಯಿಂದ ಚಾನ್ಸ್ ಸಿಕ್ಕಿದರೆ ಅದು ಮಾಡುವಂತಿದ್ದೇವೆ.
ಈಗ ಇರುವ ವಿಷಯಗಳಲ್ಲಿ ಒಂದು ಸುಂದರವಾದಂತಹ ಮೂರ್ತಿಯನ್ನು ಪರಿಕಲ್ಪನೆಯನ್ನು ಮಾಡಿಕೊಂಡು ನೀವು ಅದನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಆ ಪ್ರೇರಣೆ ಬಂದದ್ದು ಹೇಗೆ ಅಂತ?
ನಾವು ಇಲ್ಲೇ ಕೆಲಸ ಮಾಡಿದ್ವಿ ದೇವಸ್ಥಾನದಲ್ಲಿ. ಆವಾಗ ನಮಗೆ ಸುತ್ತೆಲ್ಲ ಕೆಲಸ ಮಾಡಿದೆವು. ಆ ಟೈಮಲ್ಲಿ ನಮಗೆ ಗಣಪತಿ ಹತ್ರ ಅಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇತ್ತು. ಆ ಟೈಮಲ್ಲಿ ಮತ್ತೆ ಭಟ್ರು ಹೇಳಿದ್ರು ಇನ್ನೂ ಬೇಡ, ಏನು ಹೋಳಿಗೆ ಉಂಟಲ್ಲ. ಆವಾಗ ಕೆಲಸ ಬಿಟ್ಟು ಬರುವಾಗ ದೇವರ ಕೈ ಮುಗಿದು ಇಷ್ಟೆಲ್ಲ ಕೆಲಸ ಮಾಡಿ ನಿನ್ನ ಪಕ್ಕದಲ್ಲಿ ಬರುವಂತ ನಮಗೊಂದು ಭಾಗ್ಯ ಸಿಗ್ಲಿಲ್ಲಲ್ಲ ಹಾಗೆ ಅನ್ಕೊಂಡು ಮನೆಗೆ ಹೋದೆ. ಮಾರನೇ ದಿವಸ ಇಲ್ಲಿ ಬಂದಾಗ ಏನೋ ಮಾಡುವಂತ ಅನಿಸಿತು. ದೇವರ ದಯೆಯಿಂದ ಅದೊಂದು ಗಣಪತಿಯನ್ನು ಮಾಡುವಂತ ಭಾಗ್ಯ ಸಿಕ್ಕಿತು. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಅಕ್ಷಯ್ ಅಂತ, ಅವರಿಗೆ ಅಲ್ಲಿ ಕಟ್ಟಿದ್ದಾರೆ, ಬರಲಿಲ್ಲ. ಅವರು ನಾವು ಸೇರಿ ಇದು ಮಾಡಿದ್ದು. ಮತ್ತೆ ತೋರಣ ಕಟ್ಟಿದ್ದು ಹರಿ, ತೋರಣಕ್ಕೆ ನೇತೃತ್ವ ಕೊಟ್ಟದ್ದು ಹರಿ ಅಂತ ಬಿಬ್ಬರಿಯವರು. ಬನ್ನಿ. ಹಾಗೆ ಇವರು ತೋರಣಕ್ಕೆ ನೇತೃತ್ವ ಕೊಟ್ಟದ್ದು ಇವರು. ಗಣಪತಿ ಮತ್ತು ನನ್ನ ಫ್ರೆಂಡ್ ಅಕ್ಷಯ್ ಇದ್ದಾರೆ, ಅವರು ಸೇರಿ ಮಾಡುವಂಥದ್ದು. ಅವರು ಬಳಗವರು ಇದ್ದಾರೆ ಒಟ್ಟಿಗೆ. ಏ ಬಲ್ಲೆ ರೋಹಿತ್ ಅಲ್ಲ.
ಒಂದು ವಿಚಾರವನ್ನು ಯಥಾವತ್ತಾಗಿ ನಾವು ಕಾಣುವುದು ಮತ್ತು ಅದಕ್ಕೊಂದು ಸುಂದರ ಕಲ್ಪನೆಯನ್ನು ಕೊಟ್ಟು ಅದಕ್ಕೊಂದು ಕಲಾಕೃತಿಯನ್ನಾಗಿ ಮಾಡಿದಂತಹ ಹೆಗ್ಗಳಿಕೆ ಇರುವಂತದ್ದು ಕಿರಣ್ ಮತ್ತು ಅವರ ಬಳಗದವರಿಗೆ. ಇಲ್ಲಿ ಒಂದೊಂದು ವಿಚಾರವನ್ನು ಸೌಂದರ್ಯಯುತವಾಗಿ ನಾವು ಕಾಣುವುದಕ್ಕೆ ಅವರ ಕಾವ್ಯಾತ್ಮಕವಾದ ಅವರ ಚಿತ್ರಕಾರರ ಕಲ್ಪನೆಯೇ ಕಾರಣ ಎನ್ನುವಾಗ ಅವರದ್ದು ಒಂದೊಂದು ಅದು ತಳಿರು ತೋರಣ ಇರಬಹುದು, ಚಪ್ಪರ ಇರಬಹುದು, ಅಥವಾ ಇನ್ನಿತರ ವಿಚಾರ ಇರಬಹುದು, ಎಲ್ಲದಕ್ಕೂ ಈ ಯುವ ಮನಸ್ಸುಗಳು ಕಾರಣ ಅಂತ. ಹಾಗಿರುವಾಗ ಅವರಿಗೊಂದು ದೊಡ್ಡ ನಮಸ್ಕಾರವನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತೇವೆ. ನಮಸ್ತೆ.
ಹಾ ನಮಸ್ತೆ, ನಾನು ಬಾಲಕೃಷ್ಣ ಭಟ್ ಕೋಳಾರಿ. ಈ ಮಧೂರು ದೇವಸ್ಥಾನದ ಒಂದು ನಾಲ್ಕೈದು ಕಿಲೋಮೀಟರ್ ದೂರ ಇರುವುದು. ಬಹಳ ಆನಂದವಾಗಿದೆ. ಈ ಈ ಈ ರೀತಿಯ ಒಂದು ಸಂಭ್ರಮವನ್ನು ನಮಗೆ ಕಾಣಲಿಕ್ಕೆ ಸಿಕ್ಕಿದ್ದು ಬಹಳ ಅಪರೂಪ. ಇದಕ್ಕಿಂತ ಮೊದಲಿನ ಇದಕ್ಕೆ ಬ್ರಹ್ಮ ಇದಕ್ಕೆ ಬ್ರಹ್ಮ ಮೂಡಪ್ಪ ಸೇವೆ ಸಮಯದಲ್ಲಿ ನಾನು ಇಲ್ಲಿ ಬಂದಿದ್ದೆ. ಆಗಲೂ ಕೂಡ ಇಷ್ಟೊಂದು ಜನ ಸೇರಿರಲಿಲ್ಲ. ಈಗ ಕಂಡಾಪಟ್ಟೆ ಜನ ಸೇರಿದೆ. ಈ ಒಂದು ವ್ಯವಸ್ಥೆ ಇದನ್ನೆಲ್ಲ ನೋಡುವಾಗ ಬಹಳ ಆನಂದವಾಗ್ತಿದೆ. ನನ್ನ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ. ನನ್ನ ಶ್ರೀಮತಿ ಮತ್ತು ಮಗಳು ಅಳಿಯ ಇದ್ದಾರೆ. ನೀವು ಎರಡು ಮಾತಾಡ್ತೀಯಾ? ಹಾಗೆ
ಹೊರೆಕಾಣಿಕೆಯನ್ನು ನೋಡಿ ಕಣ್ಣಿಗೆ ಬಹಳ ಅಂದ.
ಹಾ,
ಸರ್, ಈಗ ದೂರ ದೂರದಿಂದ ಹೊರೆ ಕಾಣಿಕೆಗಳು ಬರ್ತಾ ಇದ್ದಾವೆ ಎನ್ನುವಾಗ ಇವತ್ತು ಸರಿಸುಮಾರು ಏಳನೇ ದಿನ ನಾವು ಮಾತನಾಡುತ್ತಾ ಇರುವ ಈ ದಿವಸ ಇಲ್ಲಿನ ಚಟುವಟಿಕೆಗಳು ಆರಂಭ ಆಗಿ ಏಳನೇ ದಿನ ನಿರಂತರವಾಗಿ ಬರ್ತಾ ಇದೆ ಎನ್ನುವುದು ಒಂದು ವಿಶೇಷವಾದರೆ, ಇನ್ನೊಂದು ಕಡೆಯಿಂದ ಅದನ್ನು ವ್ಯವಸ್ಥಿತವಾಗಿ ಜೋಡಿಸಿಟ್ಟಂತಹ ಕ್ರಮ, ಮತ್ತೊಂದು ಕಡೆಯಿಂದ ಇದನ್ನು ವ್ಯವಸ್ಥಿತವಾಗಿ ಬಳಸ್ತಾ ಇರುವ ಕ್ರಮ. ಒಂದೇ ಒಂದು ಅಂಶ ಇಲ್ಲಿ ಹಾಳಾಗ್ತಾ ಇಲ್ಲ, ಒಂದೇ ಒಂದು ಅಂಶ ಇಲ್ಲಿ ಪೋಲಾಗಿ ಹೋಗ್ತಾ ಇಲ್ಲ ಎನ್ನುವಾಗ ಕಾರ್ಯಕರ್ತರ ಕೆಲಸ ಎನ್ನುವಂಥದ್ದು ಬಹಳ ದೊಡ್ಡದು. ಸ್ವಯಂ ಸೇವಕರ ಈ ಬಾರಿಯ ಯೋಗದಾನ ಎನ್ನುವಂಥದ್ದು ಜಗತ್ತಿಗೆ ಮಾದರಿಯಾಗಿ ಕಾಣ್ತಾ ಇದೆ. ಅತ್ಯಂತ ಹಿರಿಯರಾಗಿ ಇದಕ್ಕಿಂತ ಹಿಂದಿನ ಮೂಡಪ್ಪ ಸೇವೆಯನ್ನು ಕಣ್ಣಾರೆ ಕಂಡಂತಹ ಅನುಭವಿಸಿದ ತಮ್ಮ ಅನುಭವದಲ್ಲಿ ತಾವು ಅದನ್ನು ಹೇಗೆ ಕಾಣುತ್ತೀರಿ ಅಂತ?
ಈಗಿನ ಪ್ರ- ಪ್ರ- ಪ್ರಸ್ತುತ ಬಹಳ ಚೊಕ್ಕವಾಗಿ ಅ- ಅ- ಇದು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ ಇಲ್ಲಿನ ಈ ಸ್ವಯಂ ಸೇವಕರು. ಅದನ್ನು ನನಗೆ ಕಾಣುವಾಗ ಅವತ್ತಿನದ್ದರಿಂದ ಎಷ್ಟೋ ಅಭಿವೃದ್ಧಿ ಆಗಿದೆ. ಹಾ, ಅದು ಇಷ್ಟೊಂದು ಚೆನ್ನಾಗಿರ್ಲಿಲ್ಲ ಆಗ. ಆ, ಈಗ ಬಹಳ ಚೆನ್ನಾಗಿ ಆಗಿದೆ. ನನಗೆ ಬಹಳ ಆನಂದವಾಗಿದೆ. ಈ ಕಾರ್ಯಕರ್ತರ ಇದನ್ನು ನೋಡಿ ಸಂತೋಷವಾಗಿದೆ.
ಅನಂತಾನಂತ ಧನ್ಯವಾದಗಳು ಸರ್. ರಾಶಿ ರಾಶಿ ತರಕಾರಿಗಳು, ರಾಶಿ ರಾಶಿ ಹಣ್ಣುಗಳು, ರಾಶಿ ರಾಶಿ ದವಸ ಧಾನ್ಯಗಳು ದಿನನಿತ್ಯ ಎನ್ನುವ ಹಾಗೆ ಇಲ್ಲಿ ಬರ್ತಾ ಇದ್ರೆ ಭಕ್ತಿ, ಸಡಗರ, ಶ್ರದ್ಧೆ ಎನ್ನುವಂಥದ್ದು ಇಲ್ಲಿ ತಳಹದಿಯಾಗಿ ನಿಲ್ತದೆ. ದೂರ ದೂರದಿಂದ ಭಕ್ತಾದಿಗಳು ಮೂಡಪ್ಪ ಸೇವೆಗಾಗಲಿ, ಬ್ರಹ್ಮಕಲಶಕ್ಕಾಗಲಿ, ತತ್ಸಂಬಂಧಿ ಚಟುವಟಿಕೆಗಳಾಗಲಿ ಏನು ಕೊರತೆ ಬರಬಾರದು ಎನ್ನುವ ದೃಷ್ಟಿಕೋನದಿಂದ ತಮ್ಮ ಉದಾರ ದೇಣಿಗೆಯ ರೂಪದಲ್ಲಿ, ಸೇವಾ ರೂಪದಲ್ಲಿ ನಡೆಸುತ್ತಿರುವಂತಹ ವಿಚಾರಗಳ ಪ್ರತೀಕವನ್ನು ಇಲ್ಲಿ ಕಾಣ್ತಾ ಇದ್ದೇವೆ, ಸಾಂಕೇತಿಕವಾಗಿ ಕಾಣ್ತಾ ಇದ್ದೇವೆ. ಬಂದಿರುವಂತಹ ಒಂದು ಅಂಶವೂ ಪೋಲಾಗದ ಹಾಗೆ, ಬಂದಿರುವಂತಹ ಒಂದು ಅಂಶವೂ ಹಾಳಾಗದ ಹಾಗೆ ಅದನ್ನು ಅತ್ಯಂತ ಸುಂದರವಾಗಿ ಜೋಡಿಸಿಟ್ಟಂತಹ ಕ್ರಮ ಇದು. ಇಲ್ಲಿ ಹಲಸಿನ ಸೊಗಸನ್ನು ನಾವು ಕಾಣ್ತಾ ಇದ್ದೇವೆ ಎನ್ನುವಾಗ ರಾಶಿ ರಾಶಿ ರಾಶಿಯಾಗಿ ಇರುವಂತಹ ಎಲ್ಲ ವಸ್ತುಗಳು ಸುವ್ಯವಸ್ಥಿತವಾಗಿ ಬಳಕೆಯಾಗ್ತದೆ, ಎಲ್ಲವೂ ಭಕ್ತರ ಪಾಲೇ ಆಗ್ತದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಎನ್ನುವ ದಾಸರ ಪದಗಳಿಗೆ ಅನ್ವಯವಾಗಿ ಸಮೃದ್ಧಿ ಎನ್ನುವಂತಹ ಉಗ್ರಾಣ ಇಲ್ಲಿ ಅತ್ಯಂತ ಸಾರ್ಥಕವಾಗಿ ನೆಲೆ ನಿಂತಿದೆ ಅಂತ ಹೇಳುವಲ್ಲಿ ನಮಗೆ ಬಹಳ ಹೆಮ್ಮೆ ಇದೆ. ಈ ದೃಶ್ಯಕಾವ್ಯ ನಿಮಗೂ ಇಷ್ಟವಾಗಿರಬಹುದು ಎನ್ನುವ ನಿರೀಕ್ಷೆಯೊಂದಿಗೆ ನಾನು ನಿಮ್ಮ ವಿ ಜಿ ಕಾಸರಗೋಡು, ಕೆಮರಾದಲ್ಲಿ ಅಖಿಲೇಶ್ ನಗುಮುಗ ಅವರ ಜೊತೆಗೆ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ತೆ.